Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ಏಳುವರೆಯಿಂದ ಶುರು ಮಾಡ್ತಾಯಿದ್ದೀನಿ. ಇನ್ನೂ ಪ್ರಮೋದ್ ಅವ್ರು ಬಂದಿಲ್ಲ. ನಾನು ನೋಡಿದೆ, ಬರ್ತಾರೇನೋ ಬರ್ತಾರೇನೋ ಅಂದ್ಕೊಂಡು ಕಾಲ್ ಮಾಡಿದೆ, ರಿಸೀವ್ ಮಾಡಿಲ್ಲ. ಮೇ ಬಿ ಮೀಟಿಂಗಲ್ಲಿರಬೇಕು, ಅದಕ್ಕೆ ನಾನು ಸುಮ್ಮನಾದೆ. ತುಂಬ ಜನ ಕೇಳ್ತಾ ಇದ್ದೀರಾ ನಿಮ್ಮ ಲಿಪ್ಸ್ಟಿಕ್ ಶೇಡ್ ಯಾವುದು ಅಂತ. ನಾನು ನಿಜವಾಗ್ಲೂ ಆ ಶೇಡು ಅದೇನೋ ನಂಬರ್ಸ್ ಹೇಳ್ತಾರಲ್ಲ, ಅದ್ರ ಬಗ್ಗೆ ಅಷ್ಟೊಂದು ನನಗೆ ನಾಲೆಡ್ಜ್ ಇಲ್ಲ. ನಾನು ಏನಂದರೆ ಎಲ್ಲ ಬ್ರ್ಯಾಂಡ್ ಮೇಬ್ಲಿನ್, ನೈಕಾ, ಲ್ಯಾಕ್ಮಿ ಎಲ್ಲ ಯೂಸ್ ಮಾಡ್ತೀನಿ ಅಂತ ಎಲ್ಲ ಬ್ರ್ಯಾಂಡು ಇದೆ. ಅದರಲ್ಲಿ ನಾನು ಯೂಸ್ ಮಾಡಿದೆ ರೆಡ್ಡು. ನೈಕಾ ಬಂದು ನನಗೆ ಮೋಜಿಂದ ಗಿಫ್ಟ್ ಬಂದಿತ್ತು, ಅಲ್ಲಿ ಎರಡು ಕಳಿಸಿದ್ರು. ಅದರಲ್ಲಿ ನನ್ನ ಫ್ರೆಂಡ್ಸ್ಗಳು ಯೂಸ್ ಮಾಡಿಬಿಟ್ಟಿದ್ರು ಅಂದ್ಬಿಟ್ಟು ಒಂದು ಎಸ್ದುಬಿಟ್ಟೆ. ಇನ್ನೊಂದು ನ್ಯೂಡ್ ಕಲರ್, ಅದು ಸಿಂಪಲಾಗಿ ಸಿಂಪಲಾಗಿ ವೀಡಿಯೋ ಮಾಡುವಾಗ ಹಾಕ್ಕೊಳ್ಳೋಕೆ ಅಂದ್ಬಿಟ್ಟು ಇಟ್ಟಿದ್ದೆ. ಅದು ಖಾಲಿ ಆಗಿದೆ, ಒಂದು ತೊಗೋಬೇಕು. ಇವಾಗ ಹಚ್ಚಿರೋದು ನನಗೆ ಪ್ರಮೋಷನಿಂದ ಬಂದಿದ್ದು. ಇದು ಒಂದು ಲಿಪ್ ಬಾಮು, ಲಿಪ್ಸ್ಟಿಕ್ ಅಲ್ಲ, ಬಟ್ ಸಿಕ್ಕಾಪಟ್ಟೆ ಡಾರ್ಕ್ ಕಲರ್ ಇದೆ, ಚೆನ್ನಾಗಿದೆ ಲಿಪ್ ಬಾಮ್. ಅದು ಒಂಥರ ಸ್ಟ್ರಾಬೆರಿ ಥರ ಫ್ಲೇವರ್ ಬರುತ್ತೆ, ತಿನ್ನಬೇಕು ಅನ್ಸುತ್ತೆ, ಅಷ್ಟು ಇಷ್ಟ. ಬಟ್ ಇದು ಮ್ಯಾಟ್ ಅಲ್ಲ, ನಾನು ಊರಿಗೆ ಹೋಗ್ತೀನಲ್ಲ ಅವಾಗೆಲ್ಲ ಹಾಕ್ಕೊಳ್ಳೋದೆಲ್ಲ ಮ್ಯಾಟ್ ಲಿಪ್ಸ್ಟಿಕ್. ಅದು ಮ್ಯಾಟ್ ಯೂಸ್ ಮಾಡೋದು ಒಂದೇ ನಾನು, ಇನ್ನೆಲ್ಲ ನಾರ್ಮಲ್ ಇದೇ ಥರ ಯೂಸ್ ಮಾಡೋದು. ಆ್ಯಂಡ್ ಇನ್ನೊಂದೇನೆಂದರೆ, ನನ್ನ ಡ್ರೆಸ್ ಬಗ್ಗೆ ಕೇಳಿದ್ರಿ. ಒಂದು ಮರೂನ್ ಕಲರ್ ಡ್ರೆಸ್ ಹಾಕಿದ್ದೆ ಅದು, ಮತ್ತು ಇನ್ನೊಂದು ಪರ್ಪಲ್ಲು. ಕ್ರಾಕರಿ ಸೇಲ್ದು ಪ್ರಮೋಷನ್ಗೆ ಹೋಗಿದ್ದೆ ನಾನು. ಆವಾಗ ಒಂದು ಪರ್ಪಲ್ ಡ್ರೆಸ್ ಹಾಕಿದ್ದೆ ಅದು, ಮತ್ತು ಈ ಮರೂನ್ದು ಡ್ರೆಸ್ಸು. ಸಿಕ್ಕಾಪಟ್ಟೆ ಜನ ಲಿಂಕ್ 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 ಅಂತ ಕೇಳ್ತಾ ಇದ್ರಿ. ನಾನು ಅದ್ರ ಬಗ್ಗೆ ಹೇಳ್ತಾನೇ ಇದ್ದೀನಿ, ಆದರೂ ನನಗೆ ಇದರಲ್ಲಿ ರಿಪ್ಲೈ ಮಾಡ್ತಾ ಇಲ್ಲ ಕರೆಕ್ಟಾಗಿ ಯೂಟ್ಯೂಬಲ್ಲಿ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬಂದೆಲ್ಲ ನನಗೆ ಲಿಂಕ್ ಲಿಂಕ್ ಅಂತ ಕೇಳ್ತಾಯಿದ್ರಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಲ್ಲ, ನಾನು ಹೊರಗಡೆನೇ ತೊಗೊಳ್ಳೋದು. ಯಾವಾಗಲೂ ಮನ್ನಾಸ್ ಮಾರ್ಕೆಟ್ ಹತ್ರನೇ ನಾನು ಶಾಪಿಂಗ್ನ ಮಾಡೋದು. ಅದೇ ಸಯ್ಯಾಜಿರಾವ್ ರೋಡ್ ಇದೆಯಲ್ಲ, ಸೊ ಅಲ್ಲಿ ನೀವು ಜಸ್ಟು ಆ ರೋಡಲ್ಲಿ ಒಂದು ವಾಕ್ ಹೋದ್ರೇ ಅಂಗಡಿ ಇರುತ್ತಲ್ಲ, ಅಂಗಡಿಗಳು ಹೊರಗಡೆ ಫುಟ್ಪಾತಲ್ಲೂ ಹಾಕ್ಕೊಂಡಿರ್ತಾರೆ ನಾರ್ಮಲ್ ಬೇರೆಯವರು, ಅಂಗಡಿಗಳಲ್ಲಿ ಡಿಸ್ಪ್ಲೇ ಹಾಕಿರ್ತಾರೆ. ಅದು ನೋಡ್ಕೊಂಡು ನೀವು ಒಳಗಡೆ ಹೋದರೆ ಸೆಕೆಂಡ್ ಫ್ಲೋರ್, ಫಸ್ಟ್ ಫ್ಲೋರಲ್ಲೆಲ್ಲ ನಿಮಗೆ ಸಿಗುತ್ತೆ. ಆ ಥರದಲ್ಲಿ ನಾನು ತೊಗೊಂಡಿರೋದು. ಎಷ್ಟು ಹೇಳಿದ್ರು ಲಿಂಕ್ ಲಿಂಕ್ ಅಂತೀರ, ಆನ್ಲೈನಲ್ಲಿ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ನಾನು ತರಿಸಿ ನೋಡಿದ್ದೀನಿ, ತುಂಬ ಜನ ಮೀಶೋದಲ್ಲೆಲ್ಲ ತರಿಸಿ ನೋಡಿದ್ದಾರೆ, ತರಿಸಿ ತೋರಿಸ್ತಾ ಇರ್ತಾರೆ. ಬಟ್ ಅದೇನೆಂದರೆ ವೀಡಿಯೋದಲ್ಲಿ ನೋಡೋಕೆ ಮಾತ್ರನೇ ಚೆಂದ, ಅದು ವೇರ್ ಮಾಡಿದಾಗ ಅಷ್ಟು ಕ್ವಾಲಿಟಿ ಇರಲ್ಲ. ಡೈರೆಕ್ಟಾಗಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಏನು ಈ ಥರ ಕ್ವಾಲಿಟಿ ಅಂತ. ಇದು ನೋಡಿ, ನಂಗೆ ಪ್ರಮೋಷನಿಂದ ಕಳಿಸಿರೋದು ಮೀಶೋದಿದು.
ಹೆಂಗಿದೆ? ಹಿಂಗೆ ಇದೇ ಕ್ವಾಲಿಟಿಲೇ ಬರೋದು. ಸೊ ತೋರಿಸ್ತೀನಿ ನಿಮಗೆ ಆ ಡ್ರೆಸ್ನ ಇವಾಗ. ಅಪ್ಪು ಆಟ ಆಡ್ತಾ ಇದ್ದಾನೆ. ನನಗೆ ಒಂದು ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗೋಯ್ತು. ಪಾಪ ನಾನು ಹಿಂದೆನೇ ಬಂದು ನಿಂತಿದ್ದು ಗೈಸ್, ಹೊಟ್ಟೆಲ್ಲ ಉರ್ದೋಯ್ತು ನನಗೆ. ಯಾಕಮ್ಮ ಏನಾಗ್ತಿದೆಯಮ್ಮ ಅಂದ್ಕೊಂಡು ಕೇಳ್ತಾ ಇದ್ದ. ಆ್ಯಂಡ್ ಉರ್ಸೋ ಉರ್ಕೊಳ್ಳೋರಿಗೆ ಚೆನ್ನಾಗಿ ಉರಿಸ್ತಾ ಇದ್ದೀರಾ ಅಂದ್ಕೊಂಡು ಹೇಳ್ತಾ ಇದ್ರಿ. ಬಟ್ ಉರಿಸ್ತಾ ಇರಲಿಲ್ಲ ನಾನು. ಆದರೆ ಹಿಂದ್ಗಡೆ ಬೇರೆಯೇ ಬ್ಯಾಕ್ಗ್ರೌಂಡ್ ಇದೆ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ನಾನು ಕ್ಯಾಮ್ರಾ ಮುಂದೆ ಏನೋ ಒಂದು ಕಾಲು ಪರ್ಸೆಂಟ್ ಅಷ್ಟೇ ನಾನು ಕ್ಯಾಮ್ರಾದಲ್ಲಿ ತೋರಿಸ್ಬೋದು. ಹೇಳ್ಬಿಟ್ರೆ ನಾನು ಪ್ರತಿಯೊಂದು ಹೇಳ್ಬಿಡ್ತೀನಿ ಗೈಸ್. ಅಷ್ಟು ನಾನು ಓಪನ್ ಓಪನ್ ಮೈಂಡೆಡ್, ನಾನು ಎಲ್ಲ ಓಪನಾಗಿ ಹೇಳ್ಬಿಡ್ತೀನಿ. ಸೊ ನಮ್ಮಪ್ಪ ಅಮ್ಮಂಗೋಸ್ಕರ ನಾನು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದು ಕಮೆಂಟ್ ಮಾಡಿದ್ರಿ, ಅವ್ರ ವಿಡಿಯೋ ನೋಡಲ್ವಾ, ನಿಮಗೇನು ಕೇಳಲ್ವಾ, ಮಾತಾಡಲ್ವಾ ಅಂತ. ಆ ಥರ ಕೇಳೋದಾಗಿದ್ದರೆ ನಾನು ಇಲ್ಲದೇ ಇರೋ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ಅಟ್ಯಾಕ್ ಮಾಡ್ತಿರ್ಲಿಲ್ಲ ಅವರು. ನಾನು ಹೋದಾಗ ಹೆಂಗಿರುತ್ತೆ ಊರಲ್ಲಿ ಅಂದರೆ ಸೈಲೆಂಟು, ಶಾಂತ ಥರ ಇರುತ್ತೆ. ನಾನು ಇಲ್ಲದೇ ಇರೋ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಜೊತೆ ಅಟ್ಯಾಕ್ ಮಾಡ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆ ಧೈರ್ಯ ನಾನಿದ್ದಾಗ ಏನಕ್ಕೆ ಬರಲ್ಲ ಅವ್ರಿಗೆ ಅಂತ ನಂಗೆ ಅದೊಂದು ಕ್ವಶನ್ ಮಾರ್ಕು. ಬಟ್ ನಾನಿದ್ದಾಗ ಬಂದರೆ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ. ಅವ್ರು ನಮ್ಮ ಅಪ್ಪ ಅಮ್ಮ ಇದ್ದಾಗ ಹೋಗ್ತಾರೆ. ಆಮೇಲೆ ನಾನು ಅದನ್ನು ರಿವೆಂಜ್ ತೊಗೊಳಕ್ಕೆ ಹೋದಾಗ ನಮ್ಮಪ್ಪ ನಂಗೆ ನಮ್ಮಪ್ಪ ಅಮ್ಮ ನನ್ನ ಬಿಡಲ್ಲ, ಕೈ ಕಟ್ಟಾಕ್ಬಿಡ್ತಾರೆ. ಸೊ ಇವಾಗ ಆ ಥರ ಏನೂ ಇಲ್ಲ. ಏನೇನು ಲೀಗಲಾಗೆ ನಡಿಬೇಕು, ಕೋರ್ಟು ಕಚೇರಿ ಇದೇ ಇರುತ್ತಲ್ಲ. ಸೊ ಅದ್ರ ಮುಖಾಂತರ ಸಿಕ್ಕೇ ಸಿಗುತ್ತೆ ನಮ್ಮ ನಮ್ಮಪ್ಪ ಅಮ್ಮಂಗೆ ನ್ಯಾಯ ಅಷ್ಟೇ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಷ್ಟು ಹೇಳಿದ ಮೇಲೆ ನಿಮ್ಗೆ ಅರ್ಥ ಆಗಿರುತ್ತೆ ನಾವೆಷ್ಟು ನಮ್ಮ ನನಗೆ ನೋವು ಮಾಡಿಲ್ಲ ನಮ್ಮಪ್ಪ ಅಮ್ಮಂಗೆ. ನಮ್ಮಪ್ಪ ಅಮ್ಮಂಗೆ ಎಷ್ಟು ಟಾರ್ಚರ್ ಕೊಟ್ಟಿರಬೇಡ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಉರಿಸ್ತೀನಿ ಹೊರತು ನಾನೇನು ಅತಿ ದೊಡ್ಡದಾಗಿ ಏನು ಬೆಳೆದ್ಬಿಟ್ಟಿಲ್ಲ. ಏನೋ ಹತ್ತು ಲಕ್ಷ ರೂಪಾಯಿ ಕಾರ್ ತೊಗೊಂಡಿದ್ದೀನಿ ಒಂದು ಹುಡುಗಿಯಾಗಿ, ಅಷ್ಟು ಬಿಟ್ಟರೆ ಏನೇನೋ ನಾನು ಇನ್ನೂ ಚಿಕ್ಕ ಹೆಜ್ಜೆ ಅಷ್ಟೇ. ನಾನಿನ್ನೂ ಚಿಕ್ಕ ಪ್ರತಿಭೆ, ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಮುಂದೆ ದೊಡ್ಡದಾಗಿ ಮಾಡಬೇಕು ಅಂತ ಮುಂದೆ ಕಾಲು ಹೆಜ್ಜೆ ಇಟ್ಟಿದ್ದೀವಿ. ಅದು ಆಗಲಿ, ನಿಮ್ಮ ಆಶೀರ್ವಾದದಿಂದ ಅದು ಈಡೇರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನನ್ನ ಪರಿಸ್ಥಿತಿ, ನಮ್ಮ ಫ್ಯಾಮಿಲಿ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಭೂಮಿ ಮಾಮ, ನಮ್ಮ ನಮ್ಮ ಬುಕ್ಕನಕೆರೆ ಫ್ಯಾಮ್ಲಿ ನಮಗೋಸ್ಕರ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಅದೊಂದೇ ಖುಷಿ. ಆ್ಯಂಡ್ ಇವಾಗ ತೋರಿಸ್ತೀನಿ ಗೈಸ್, ಬನ್ನಿ. ನಾನು ಜಾಸ್ತಿ ಮಾತಾಡೋಕೆ ಹೋದ್ರೆ ನನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡುತ್ತೆ. ಸೊ ಇಲ್ಲಿಗೆ ಬಿಟ್ಬಿಡೋಣ ಅಣ್ಣ.
ಎಸ್ ಗೈಸ್, ಬಟ್ಟೆ ತೊಗೊಂಡೆ, ತೋರಿಸೋಣ ಅಂತ. ನನ್ನ ಯಾರೂ ಕೇಳಲ್ಲ, ನನ್ನ ಸವಾಸಕ್ಕೆ ಯಾರೂ ಬರಲ್ಲ ಗೈಸ್. ನಾನೊಂಥರ ನಾನು ಸಿಕ್ಕಾಪಟ್ಟೆ ನನ್ನ ಕೋಪ ಜಾಸ್ತಿ, ಅದೆಲ್ಲರಿಗೂ ಗೊತ್ತು. ಅದರಿಂದ ನಾನು ಯಾರೂ ಕೆಣಕಲ್ಲ ಮತ್ತು ನಾನು ಯಾರಿಗೂ ಹೆದ್ರೋದು ಇಲ್ಲ. ಆ ಥರ ನಾನು. ನನ್ನಿಂದ ಒಂದಷ್ಟು ಜನ ಇನ್ಸ್ ಇನ್ಸ್ಪೈರ್ ಆಗ್ತಾ ಇದ್ದಾರೆ ಅಂದರೆ ಅದು ನನಗೆ ಖುಷಿ. ತುಂಬ ಜನ ಹೇಳ್ತಾ ಇರ್ತೀರ, ನೀವು ನೋಡಿದ್ರೆ ಇನ್ಸ್ಪೈರ್ ಇನ್ಸ್ಪೈರ್ ಅಂತ. ಆ್ಯಂಡ್ ಖುಷಿ ಆಯಿತು ನಿನ್ನೆ ಊರಲ್ಲಿ ಉರ್ಸ್ಬಿಟ್ಟು ಬಂದಿದ್ದು ಅಷ್ಟೇ ಗೈಸ್. ಇವಾಗ ಅರ್ಥ ಆಗಿದೆ ಏನಕ್ಕೆ ನಾನು ಇದೆಲ್ಲ ಮಾಡಿದ್ದೀನಿ ಅಂತ ನಿಮಗೂ ಗೊತ್ತಾಗಿರುತ್ತೆ. ಸೊ ನೀವು ಫೇಸ್ ಮಾಡಿದರೆ ಗೊತ್ತಾಗಿರುತ್ತೆ. ನಾನು ಅದನ್ನೆಲ್ಲ ಫೇಸ್ ಮಾಡೇ ಇವತ್ತಿನ ದಿನ ಈ ಥರ ಇದ್ದೀನಿ. ಇನ್ನೂ ಹೇಳ್ತಾ ಹೋದರೆ ಇಷ್ಟು ಚೀಪ್ ಜನನ ಅವರು ಅಂತ ನಿಮಗೆ ಅನ್ನಿಸ್ಬಿಡುತ್ತೆ. ಇಷ್ಟು ಚೀಪ್ ಜನ ಅವರು, ಏನು ನಮ್ಮ ಕೆಳಗಡೆ ಇಳ್ಸೋಕ್ಕೆ ಯಾವ ಲೆವೆಲ್ಲಿಗೆ ಬೇಕಾದ್ರೂ ಇಳಿತಾರೆ ಅಂಥ ಜನ. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಆದ್ದರಿಂದ ನಾನು ಟೂ ಆ್ಯಂಡ್ ಹಾಫ್ ಇಯರ್ ಆಯಿತು ನಾನು ಮಾತು ಬಿಟ್ಟು. ನಮ್ಮ ಮಮ್ಮಿ ಹೇಳ್ತಾಯಿದ್ರು ನಾನು ಒನ್ ಇಯರ್ ಆಯಿತು ಮಾತು ಬಿಟ್ಟು ಅಂತ. ಮಮ್ಮಿ ಅವ್ರ ಬುದ್ಧಿಗೆ ಹೋದಾಗ ನಾನು ಎರಡೂವರೆ ವರ್ಷದಿಂದನೇ ನಿನಗೆ ಹೇಳಿದೆ, ನಿನ್ಗೆ ಹೋಗಬೇಡ ಅಲ್ಲಿ, ಅವ್ರಿಗೆ ಎಲ್ಪ್ ಮಾಡಬೇಡ, ಯಾವುದ್ರಲ್ಲೂ ಕೆಲಸದಲ್ಲಿ ಅಂದರೂ ಕೇಳಲಿಲ್ಲ ಅಂದ್ಕೊಂಡು ನಮ್ಮ ಮಮ್ಮಿ ನಿನ್ನೆ ಬೈತಾ ಇದ್ದೆ ನಾನು. ಸೊ ಇದು ಗೈಸ್ ಡೆಲಿವರಿ ದಿನ ಹಾಕಿದ್ನಲ್ಲ ಅದು.
ಓ ಪಾರ್ಟಿ.
ಇದು ಇದಕ್ಕೆ ಒಂದು ಪ್ಯಾಂಟ್ ಇದು ಆ್ಯಕ್ಚುಲಿ ಅಪ್ಪು ಪ್ಯಾಂಟ್ ಇದು ಇದು ಲಂಗ ಥರ ಕಾಣುತ್ತೆ ಬಟ್ ಪ್ಯಾಂಟ್.
But pant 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 ಪುಟ್ಟ ಪ್ಯಾಂಟ್.
ಇದಕ್ಕೆ I think thousand three hundred rupees ಏನೋ ಪೇ ಮಾಡಿದ್ದು ನಾವು, ಒಂದು ರೂಪಾಯಿನೂ ಕಡಿಮೆ ಇಲ್ಲ. Thousand three hundred Mannars market ಹತ್ರನೇ ತೊಗೊಂಡಿದ್ದು.
ಇರ್ಬೋದು ಇರ್ಬೋದು
ಇರು ಮಗನೇ. ಆ್ಯಂಡ್ ಇದೊಂದು, ಇದು ನನ್ನ ಫೇವ್ರೆಟ್ ಕಲರ್ ಅಂದ್ಬಿಟ್ಟು ತೊಗೊಂಡೆ, ಬಟ್ ಸ್ವಲ್ಪ ಮಿಣಿ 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 ಮಿಣ ಅಂತ.
ನಮ್ಮ
ಇದೊಂದು ಕೇಳಿದ್ರಿ, ಯಾವುದೇ ರೀತಿ ನಾನು ಆನ್ಲೈನಲ್ಲಿ ಶಾಪ್ ಮಾಡಲ್ಲ. ನಾನು ಶಾಪ್ ಮಾಡಿದ್ರೆ ಸಜೆಸ್ಟ್ ಮಾಡ್ತೀನಿ ತೊಗೊಳ್ಳಿ ಅಂತ. ಶಾಪ್ ಮಾಡಿಲ್ಲ ಅಂದರೆ ಸುಮ್ಮ ಸುಮ್ಮನೆ ಹೇಳ್ಬಾರ್ದು. ಒಂದು ಸಲ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಿದ್ರಲ್ಲ, ಸ್ಕ್ರೀನ್ಶಾಟ್ ತೆಗೆದು ನೋಡಿ ಹಾಕಿ, ಬರಲ್ಲ ನನ್ನ ಪ್ರಕಾರ. ಚೆಕ್ ಮಾಡ್ಬೋದು, ಹೊರಗಡೆ ಸಿಗುತ್ತೆ ನಿಮಗೆ.
ಇಂಬೆನ್
ಇವ್ನು ನೋಡಿ ತೋರಿಸು, ಈ ಬಾಲ್ ನೋಡಿ, ಸ್ಮೈಲಿ ಹೆಂಗೆ ಕಚ್ಚಿಟ್ಟಿದ್ದಾನೆ. ಅವ್ರ ಪಪ್ಪ ಇನ್ನೂ ಬಂದಿಲ್ಲ ಗೈಸ್. ನನಗೆ ಅಡುಗೆ ಮಾಡೋಕ್ಕೂ ಹೋಗ್ತಾಯಿಲ್ಲ. ನೈಟು ನಾನು ನಿದ್ದೆನೇ ಮಾಡ್ತಾ ಇರಲಿಲ್ಲ. ಪ್ರಮೋದ್ ಅವರು ಎದ್ದು ಸ್ವಲ್ಪ ಏನು ಸ್ವಲ್ಪ ಎದ್ದು ಇಳಿ ಎಲ್ಲ ತೆಗೆದು ಆಮೇಲೆ ಮಲಗಿಸೋದ್ಮೇಲೆ ಸರಿ ಆಯಿತು. ಆ್ಯಂಡ್ ಅಪ್ಪಗೆ ಹೆದರಿಸ್ಬೇಡಿ, ಏನಕ್ಕೆ ಹೆದರಿಸ್ತೀರ ಅಂತಿದ್ರಿ. ಮಕ್ಳಿಗೆ ಒಂದು ಸ್ವಲ್ಪ ಭಯ ಇರಬೇಕು. ವೀಡಿಯೋದಲ್ಲಿ ಬಂದ್ಬಿಟ್ಟು ಸುಮ್ಮನೆ ಕಿರಿಕಿರಿ ಮಾಡ್ತಾಯಿದ್ರೆ ನಿಮಗೂ ಇರಿಟೇಷನ್ ಆಗುತ್ತೆ ಅದು. ಅದರಿಂದ ನಾನು ಅವ್ನಿಗೆ ಎದುರಿಸ್ತೀನಿ ಹೊರತು ಮಕ್ಳಿಗೆ ಆ್ಯಕ್ಚುಲಿ ಡಿಸೆಂಟ್ ಕಲಿಸ್ಬೇಕು, ಎಲ್ಲ ಎಲ್ಲಿ ಹೆಂಗೆ ಹೆಂಗೆ ಬಿಹೇವ್ ಮಾಡಬೇಕು ಅಂತ. ಇಲ್ಲಾಂದರೆ ಎಲ್ಲ ಕಡೆ ಹೋದಾಗಲೂ ಒಂದೇ ಥರ ಬಿಹೇವ್ ಮಾಡ್ತಾರೆ. ಸೊ ಅದರಿಂದ ಡೀಸೆಂಟ್ ಕಲಿಸ್ಬೇಕು, ಮಕ್ಕಳು ಹೊಡಿಬೇಕು, ಆವಾಗಲೇ ಅವರು ಬುದ್ಧಿ ಕಲಿಯೋದು ಅಷ್ಟೇ.
ಟುಕ್ ಟುಕ್.
ನೋಡೋಣ ಎಷ್ಟು ಮುಂದೆ ನನ್ನ ಮಗ ನನ್ನ ನೋಡ್ಕೊತಾನೋ, ಈಚೆಗೆ ತಳ್ತಾನೋ ಗೊತ್ತಿಲ್ಲ. ಸ್ವಲ್ಪ ಸಣ್ಣಾಗಿ ಹೋಗಿದ್ದೀನಿ ಅಲ್ವ ಗೈಸ್. ಪ್ರಮೋದಿಗೆ ಆನ್ the way ಬರ್ತಾ ಸಾಂಬಾರು ತರಕ್ಕೆ ಹೇಳ್ತೀನಿ. ನನ್ನ ಕೈಲಿ ರೈಸು ಇಡೋಕ್ಕಾಗ್ತಿಲ್ಲ ಗೈಸ್.
ಪಮ್ಮುದಿರ್ಬೇಕು.
ಪ್ರಮೋದ ಇಡ್ಬೇಕಾ? ಓಕೆ, ಅವ್ರು ಬಂದಮೇಲೆ ಸಿಗ್ತೀನಿ ನಾನು ಗೈಸ್. ನನಗೆ ಸಿಕ್ಕಾಬಿಟ್ಟೆ ಆಗ್ತಾ ಇರಲಿಲ್ಲ. ನನಗೆ ಟ್ಯಾಬ್ಲೆಟ್ ನುಂಗ್ಬಿಡೋಣ ಪ್ರಮೋದ್ ಅವರು ಬರೋಷ್ಟರಲ್ಲಿ ಅಂದ್ಬಿಟ್ಟು ಟ್ಯಾಬ್ಲೆಟ್ ತಗೋತಾ ಇದ್ದೀನಿ ಗೈಸ್. ನಿಜವಾಗ್ಲೂ ಏನು ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ. ನಾನು ಟ್ಯಾಬ್ಲೆಟ್ ತಗೋತಾ ಇದ್ದರೆ ಓಡೋಗಿ ಫ್ಲಾಸ್ಕ್ ಇದೆಯಲ್ಲ, ಫ್ಲಾಸ್ಕಿಗೆ ತಂದು ನೀರು ಬಿಟ್ಟು ನನಗೆ ಕೊಡ್ತಾನೆ ನೋಡಿ. ಏನು ಹೊಡಿತೀವಿ, ಏನಕ್ಕೆ ಬುದ್ಧಿ ಕಲಿಸ್ತೀವಿ ಅನ್ನೋದು ಇದಕ್ಕೇನೆ. ಅವ್ನಿಗೆ ಎಷ್ಟು ಅರ್ಥ ಆಯಿತು ಅಂದರೆ ನಾನು ಸುಸ್ತು ನೋಡೋಕ್ಕಾಗದೆ ಅವನು ಓಡೋಗಿ ಅವ್ರ ಪಪ್ಪಂಗೆ ಕಾಲ್ ಮಾಡ್ತಾವನೆ. ನಾನು ಇನ್ನೂ ಜಸ್ಟ್ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಓಡೋಗಿ ಫ್ಲಾಸ್ಕ್ ತರ್ತಾವ್ರೆ. ಯಪ್ಪ ದೇವ್ರೆ, ನಿಜವಾಗ್ಲೂ ತಾಯಿ ಪ್ರೀತಿ ಕೊಡ್ತಾರೆ ಸರ್. ಖುಷಿ ಆಗುತ್ತೆ ನೋಡಿದ್ರೆ ಒಂದೊಂದು ಸಲ ಇವನ ಬುದ್ಧಿಗಳು ನೆಕ್ಸ್ಟ್ ಲೆವೆಲ್ಲು. ಅಯ್ಯೋ ಈ ಪಪ್ಪ ಬೇರೆ ಫೋನ್ ಮಾಡ್ತಾಯಿಲ್ಲ ಅಂದ್ಬಿಟ್ಟು ಅವನೇ ಲಾಕ್ ತೊಗೊಂಡು, ಅವನು ಫೇಸ್ ಲಾಕ್ ಇಟ್ಕೊಂಡಿದ್ದಾನೆ ನನ್ನ ಫೋನಲ್ಲಿ. ಅವನೇ ಲಾಕ್ ತೊಗೊಂಡು ಅವನೇ ಎರಡು ಸಲ ಫೋನ್ ಮಾಡಿ ಅವ್ರ ಪಪ್ಪಂಗೆ ಬೈಕೊಂಡು ಓಡೋಗಿ ನೀರು ಇದೆ ನಂಗೆ ಟ್ಯಾಬ್ಲೆಟ್ ನುಗ್ಗಿಸ್ಬಿಟ್ಟು ಕೂರಿಸಿದ್ದಾನೆ ಇವಾಗ ನೋಡಿ. ಅದು ಕೋಲ್ಡು ಸಿಕ್ಕಾಪಟ್ಟೆ ಇದಾಗ್ತಾಯಿದೆ ನನಗೆ, ವೇರಿಯೇಷನ್ ನೋಡ್ತಾ ಇದೆ ಹೆಲ್ತ್ಗೆ. ಕೊಡುವ, ನಾನು ಮಾಡ್ಕೊಡ್ತೀನಿ.
ರಸ್ತೆ.
ಫಸ್ಟ್
ಫಸ್ಟು ಏನು ತಗೋಬೇಕು?
ಫಸ್ಟ್.
ಪರವಾಗಿಲ್ಲ, I am good, ಕೊಡು.
ನೋ.
ನೋ, ಕೊಡ ಕೊಡ.
ಅದು ನೀಟಾಗಿ ಮಾಡಬೇಕು. ನೀನು ಹೆಂಗೆ ಹೆಂಗೆ ಹೊಡ್ತಿ, ನೀಟಾಗಿ ಮಾಡಬೇಕು.
ಗೈಸ್, ಪ್ರಮೋದ್ ಅವ್ರು ಬಂದರು, ಸಾಂಬಾರು ಸಿಕ್ಕಿಲ್ಲ ಅಂತೆ.
ಮೊಸರು ತಗೊಬಂದ್ರು.
ಹ್ಮ್
ಹ್ಞೂ ಸರಿ, ಏನು ಗೊತ್ತಾ, ಎಲ್ಲ ಪಾಸಿಟಿವ್ ಆಗಿ ನಾನು ಹೇಳಿಲ್ಲ, ಇವಾಗಲೇ ಹೇಳ್ತಾ ಇರೋದು ರೈಟಾ?
ಹ್ಮ್
ಸೊ ಆಮೇಲೆ ಹೇಳ್ಕೊಟ್ಟವ್ರು ಹಂಗೆ ಹಿಂಗೆ ಅದಕ್ಕೂ ಮಾತಾಡ್ತಾರೆ.
ಹ್ಮ್
ಎಲ್ಲ ಒಂದಷ್ಟು ತಿಳ್ಕೊಂಡಿರೋರು ಲೈಕ್ ಕರೆಕ್ಟಾಗಿ ಮಾಡ್ತೀರಾ ನೀವು ಅಂದ್ಕೊಂಡು ಮಾಡಿದ್ದಾರೆ. ಇನ್ನೊಂದಷ್ಟು ಜನ ನಾನು ಒಬ್ಬಳೇ ಅಂತ ಉರ್ಸೋದು, ಪ್ರಮೋದ್ ಅವರು ಏನೂ ತೋರಿಸ್ಕೊಳ್ಳಲ್ವಂತೆ, ಏನೂ ಮಾಡಲ್ವಂತೆ.
ಹ್ಮ್ ಹ್ಮ್ ಹ್ಮ್
ನಿಜನಾ? ನೀನು ಉರ್ಸೋದೇ ಇಲ್ವಂತೆ ನೀನು?
ಯಾರು ನಾನು?
ಹೇಳು. ಅವರು ವೀಡಿಯೋದಲ್ಲಿ ತೋರಿಸ್ಕೊಳ್ಳಲ್ಲ, ಅವರೇ ಫಸ್ಟ್ ಆಫ್ ಆಲ್ ಏ ಹೊಂಟೋಯ್ತವ್ರಿ ಮೊದಲು ಪಟಾಕಿ ಹೊಡೀರಿ ಅಂತ ಅಂದಿದ್ದು. ಹಾಗಂತ ಅಂತವಳಲ್ಲ ಅಂತವೇ ಎರಡೇನೋ ಕಮೆಂಟ್ ಮಾಡಿದ್ದು, ನೀನೇನೇ ಜಾಸ್ತಿ ತೋರಿಸ್ಕೊಳ್ಳೋದು ಮಾಡೋದು.
ಬೀಳಿಸ್ತೀಯಪ್ಪ ಇದನ್ನು?
First of all first of all ಹೇಳಬೇಕು ಅಂದರೆ ಪ್ರಮೋದ್ ಅವ್ರಿಗೇನೆ ಜಾಸ್ತಿ
ಅಂದ್ರೆ ಜಾಸ್ತಿ ಅಂತಂದ್ರೆ
ಬೆಂಕಿ ಎತ್ಕೋತಾ ಇರೋದು. ಏನಕ್ಕೆ ಅಂದರೆ ಏನು ಮಾಡಬೇಕಮ್ಮ, ನಾನು ನಿನ್ನ ಬಿಟ್ಬಿಟ್ಟು ಪ್ರಮೋದ್ನ ಬಿಟ್ಟು ಹೋಗಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಅದು ಗೊತ್ತಾಗಿ ಅವ್ರಿಗೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಉರಿಸ್ಬೇಕು ಅನ್ನೋದಿರೋದು. ಹೇಳು ನೀನು ಇವಾಗ ಕ್ಲಾರಿಟಿ ಕೊಡು.
ಏನಂತಂದ್ರೆ ನಾನು ಮತ್ತೆ ಇವಳು ಜೊತೆಲಿ ಇರಬಾರ್ದು ಅಂತ ಅವ್ರು ತುಂಬಾನೇ ಪ್ರಯತ್ನ ಪಟ್ಟಿದ್ದಾರೆ. ಸೊ ಏನೇನೇನೋ ಮಾಡಿ, ಬಟ್ ಅದು ಯಾವುದು ಅವ್ರಿಗೆ ಸಕ್ಸಸ್ ಆಗಿಲ್ಲ. ಸೊ ಹಂಗಾಗಿ ಅದು ನಮಗೆ ಗೊತ್ತಾದಾಗಿಂದ ನನಗೆ ಅಷ್ಟೊಂದು ಇದು ಅನ್ನಿಸ್ತಿಲ್ಲ ಅವ್ರ ಮೇಲೆ ಏನು ಆ, ಏನೋ ಅವ್ರ ಮೇಲೆ ನಂಬಿಕೆ ಇಟ್ಕೋಬೇಕು, ಅವ್ರನ್ನ ಇದು ಮಾಡಬೇಕು, ಆ ಥರದ್ದು ಏನೂ ಇಲ್ಲ. ಸೊ ಹಂಗಾಗಿ ಕಂಪ್ಲೀಟಾಗಿ ಹೊರಗಡೆ ಬರಬೇಕು ಅಂದ್ಬಿಟ್ಟು ಹೊರಗಡೆ ಬಂದು ನಾವು ಆರಾಮಾಗಿದ್ದೀವಿ. ಸೊ ಆ ಥರ ಇದ್ದಾಗ ನಾವು ಅವ್ರಿಗಿಂತ ಇನ್ನೂ ಚೆನ್ನಾಗಿ ಬೆಳೆದು ತೋರಿಸಿದ್ರೆ ಅಲ್ವಾ ಇದಾಗೋದು ಅಂತ.
ನೀನು ಉರ್ಸೋದೇ ಇಲ್ವಂತೆ. ನೋಡಬೇಕಿತ್ತು ಊರಲ್ಲಿ ನಮ್ಗಿಂತ ಹೆಚ್ಚಾಗಿ ಅವರೇ ಉರಿಸ್ತಿದ್ದಿದ್ದು. ಆ್ಯಂಡ್ ಇನ್ನೊಂದು, ಮೇಘಾಗೆ ಫೋನ್ ಮಾಡಿಬಿಟ್ಟು ಅವಳು ಏನು ನಿನ್ನ ಫ್ರೆಂಡ್ನ ಹಿಡಿಯೋಕ್ಕೆ ಆಗಲ್ಲ, ಗಾರ್ಮೆಂಟ್ಸ್ಗೆ ಹೋಗೋದಂತೆ ಅವಳು.
ಬಾಪು.
ಆಮೇಲೆ ಅಜ್ಜಿ ಅಂತೆ, ಅಜ್ಜಿನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಂತೆ ನಾನು
ಹ್ಮ್
ಅಂತ ಅಜ್ಜಿನ ಕೆಲ್ಸಕ್ಕೆ ಇಟ್ಕೊಂಡವಳೆ. ಇವ್ರು ಬೈದ್ರಂತೆ, ಐದು ಸಾವಿರ ಕೊಡ್ತಾಳೆ ಅಜ್ಜಿಗೆ, ನಿನ್ನ ಕಡೆ ಕೊಡೋ ಯೋಗ್ಯತೆ ಇದೆಯಾ ಅಂದ್ಕೊಂಡು ಉಗ್ದವ್ರೆ. ಫ್ರೆಂಡ್ ಅಂತಲೂ ನೋಡಿಲ್ಲ ಮೇಘ. ಆಗಿದೆ ಇವಳು ಗಾರ್ಮೆಂಟ್ಸ್ಗೆ ಹೋಗ್ತಾಳೆ, ಮುಚ್ಕೊಂಡು ಅವಳು ಏನೈತೆ ಕೆಲಸ ನೋಡ್ಕೋಬೇಕು.
ಸೊ ನಮ್ಮ ಪರ್ಸ್ನಲ್ ಬಗ್ಗೆ ಏನಕ್ಕೆ ಮೇಘನ ಹತ್ರ ಮಾತಾಡಬೇಕು? ಕಾರ್ ತೊಗೊಬಿಟ್ಟವಳೆ, ಇವಾಗ ಅವಳು ಹಿಡಿಯೋಕ್ಕೆ ಆಗಲ್ಲ. ಏನೋ ಕೋಟಿ ಕಾರ್ ತೊಗೊಬಿಟ್ಟಿದ್ದೀನ ರೀ, ಕೋಟಿಗಟ್ಟಲೆ ಕಾರ್ ತೊಗೊಬಿಟ್ಟಿದ್ದೀನ.
ಅವ್ರವ್ರ ಇದಕ್ಕೆ ಅವ್ರವ್ರು ಇದು ಮಾಡ್ಕೋತಾರೆ. ಬೇರೆಯವ್ರು ಏನಕ್ಕೆ ಅದನ್ನು ಮಾತಾಡಿ ಇದಾಗಬೇಕು? ಅವ್ರಿಗೂ ಇಷ್ಟ ಅದನ್ನು ಯೂಸ್ ಮಾಡಿಕೊಂಡು ಯುಟಿಲೈಸ್ ಮಾಡಿಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡಲಿ.
ಅದಕ್ಕೆ ಅಂದ,
ಬೇರೆಯವರು ಮಾಡ್ತಿದ್ದಾರೆ, ಬೇರೆಯವ್ರು ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಏನಕ್ಕೆ ಇದು ಮಾಡಬೇಕು? ನಾವು ಅವ್ರ ಥರ ಆಗಬೇಕಾ? ಆಗಲಿ, ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇರಲಿ. ಅದನ್ನು ಬಿಟ್ಟು ಸುಮ್ಮನೆ ಮಾತಾಡೋದ್ರಿಂದ ಏನು ಸಿಗುತ್ತೆ ಅವ್ರಿಗೆ?
ನೀನು ಮುಚ್ಕೊಂಡು ಗಾರ್ಮೆಂಟ್ಸ್ಗೆ ಹೋಗ್ತೀಯಲ್ವ, ನಿಂದು ಅದನ್ನು ಕೆಲಸ ನೀನು ನೋಡ್ಕೊ, ಓಕೆನಾ? ನಿಂಗೆ ಅಷ್ಟು ಅವಳಿಗೆ ಅಷ್ಟು ತಾಕತ್ತಿದ್ರೆ ರೀ, ಡೈರೆಕ್ಟ್ ನನ್ನ ನಂಬರ್ ಇಸ್ಕೊಂಡು ಕಾಲ್ ಮಾಡೋಳು. ನಮ್ಮ ಮೇಲೆ ಅಂದ, ಏನಿಲ್ಲ ಪ್ರಮೋದ್ ಇರ್ತಾರೆ, ಕಾನ್ಫರೆನ್ಸ್ ಆಗಿ ಸೊರ್ರಿ ಇಳಿಸ್ಕೋತಾಳೆ ಅಂದೆ.
ಹ್ಞೂ.
ಹೊಸಿನಾಗಲಿಲ್ಲ ಮೇಘ. ಹಾಂ, ಹೇಳಲ್ಲ ನನಗೆ ಯಾರೂ ಅನ್ಕೊಬಿಡ್ಲ. ನಾನು ವೀಡಿಯೋ ಎಂಡ್ ಮಾಡಿಬಿಡು Chini.
ಥೂ ಥೂ Bharati.
I am not good, I am not feeling good.
Appu, video end ಮಾಡು.
ಏನು ಮಾಡಿಬಿಡು.
ಈ ವಿಡಿಯೋನ
ಮತ್ತೆ ಸಿಗ್ತೀನಿ ಎಲ್ಲ ಕಾಯ್ತೀರಲ್ಲ. ಬಾಯ್.
ಬಾಯ್ ಬಾಯ್.
ಆ್ಯಂಡ್ ಇವರು ಜ್ಯೋತಿ ಅಂತ ರಾಣಿಯವರ ಮಗಳಂತೆ.
ಹ್ಞೂ.
ಸೊ ನಾನು ಅವ್ರ ಜೊತೆ ಕಾ ಮೆಸೇಜ್ ಮಾಡ್ತಾಯಿದ್ದೆ ಇವಾಗ ಇನ್ಸ್ಟಾಗ್ರಾಮಲ್ಲಿ. ಅವ್ರು ವಾಯ್ಸ್ ಮೆಸೇಜ್ ಮಾಡೋಕ್ಕೆ ಹೇಳಿದರು. ಸೊ ಅವ್ರು ವಿಶ್ ಮಾಡಿಬಿಡಿ ನಿಮ್ಮ ಕಡೆಯಿಂದ. ಜ್ಯೋತಿ ಅಂತ ಅವ್ರ ಮಗಳ ಹೆಸರು, ಅಂದರೆ ಅವ್ರ ಅಕ್ಕನ ಮಗಳ ಹೆಸರು.
ಬರ್ಡೇ.
ಬರ್ಡೇ ನಾಳೆ.
Wish you advanced wish you happy birthday.
Advance ಯಾಕೆ, ನಾಳೆ ವ್ಲಾಗ್ ಹಾಕ್ತೀನಲ್ಲ.
ಹಾಂ ಹಾಂ wish you happy birthday Jyothi.
Happy birthday Jyothi, God bless you.
God bless you.
And ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀವಿ. Love you all, bye.
ಅಪ್ಪಿ Channel. Bye.
<laughs>